Hi hello welcome back to another vlogs dear friends. ನಾನಿವತ್ತು ಕನ್ನಡದ ಪ್ರಾಸಪದಗಳು ಮೂವತ್ತು ಹೊಸ ಕನ್ನಡದ ಪ್ರಾಸಪದಗಳನ್ನು ನಿಮಗೆ ತಿಳಿಸಿಕೊಡುತ್ತಿದ್ದೇನೆ ನೋಡಿ. ಸೊ ಯಾರಿಗೆಲ್ಲ ಯೂಸ್ ಆಗುತ್ತೆ ಅನ್ನೋದನ್ನು ನನಗೆ ಕಮೆಂಟ್ ಮಾಡಿ ತಿಳಿಸಿ. ಓಕೆ ನೋಡಿ, ಈಗ ಕರಗ ಉರಗ, ಶುಚಿ ರುಚಿ, ಒರೆ ತೊರೆ, ನಗು ಮಗು, ಗುಡುಗು ನಡುಗು, ಬಳೆ ಕಳೆ, ಆರ್ಯ ಕಾರ್ಯ, ಚಿನ್ನ ರನ್ನ, ಸಜ್ಜನ ಮಜ್ಜನ, ಆವ ಭಾವ, ಅಕ್ಕ ಪಕ್ಕ, ಸಕ್ಕರೆ ಅಕ್ಕರೆ, ಬೆಕ್ಕು ಸೊಕ್ಕು, ಜನ ಮನ, ನಯ ಲಯ. ಸೊ ಈ ಪೇಜಲ್ಲಿ ನಾನು ಹದಿನೈದು ಪ್ರಾಸಪದಗಳನ್ನು ತಿಳಿಸಿದ್ದೇನೆ ನೋಡಿ. ಇಲ್ಲಿ ಕೆಳಗಡೆಯಿಂದ ಮೇಲ್ಗಡೆವರೆಗೂ ಹದಿನೈದು ಪ್ರಾಸಪದಗಳು. ಸೊ ಓಕೆನಾ, ನಿಮಗೆ ಯೂಸ್ ಆಗುತ್ತೆ ಅಂತ ತಿಳ್ಕೊಂಡಿದ್ದೇನೆ. ಇದು ನಾನು ಸ್ವತಃ ಕೈಯಲ್ಲೇ ಬರೆದು ನಿಮಗೆ ತಿಳಿಸಿರೋದು. ಈ ಪೇಜಲ್ಲಿ ಒಟ್ಟು ಹದಿನೈದು ಪ್ರಾಸಪದಗಳು, ಹೊಸ ಪ್ರಾಸಪದಗಳನ್ನು ತಿಳಿಸಿದ್ದೇನೆ. ಸೊ ಹಾಗಾದರೆ ನೆಕ್ಸ್ಟ್ ಪೇಜಲ್ಲಿ ಯಾವ ಇನ್ನು ಹೊಸ ಪ್ರಾಸಪದಗಳು ಇವೆ ಅಂತ ನೋಡೋಣ ಬನ್ನಿ. ಸೊ ನೆಕ್ಸ್ಟ್ ಸತಿ ಪತಿ, ಸರಸ ವಿರಸ, ರಥ ಪಥ, ಹಳ್ಳಿ ಬಳ್ಳಿ, ಮುಂದೆ ಹಿಂದೆ, ಭರ ಮರ, ಸತ್ಯ ನಿತ್ಯ, ಇರುಳು ಕರುಳು, ಚಕ್ರ ವಕ್ರ, ರೂಪ ಕೋಪ, ಹರ ಖರ, ಆಟ ಪಾಠ, ಮಂತ್ರಿ ಕಂತ್ರಿ, ಸಂಧಿ ಮಂದಿ, ಮಾನವ ದಾನವ. ಸೊ ಈ ಪೇಜಲ್ಲಿ ಒಟ್ಟು ಟೋಟಲ್ಲು ಹದಿನೈದು ಪ್ರಾಸಪದಗಳಿವೆ. ಓಕೆನಾ ನೋಡಿ, ಇಲ್ಲಿಂದ ಕೆಳಗಡೆಯಿಂದ ಮೇಲ್ಗಡೆವರೆಗೂ ಹದಿನೈದು ಪ್ರಾಸಪದಗಳು ನೋಡಿ. ಇವು ಹೊಸ ಪ್ರಾಸಪದಗಳು. ಸೊ ನೋಡಿ, ಓಕೆ. ಸೊ ಎರಡು ಸೇರಿಸಿ ನಾನು ಟೋಟಲ್ಲು ಮೂವತ್ತು ಪ್ರಾಸಪದಗಳಿವೆ. ಫ್ರೆಂಡ್ಸ್, ಡಿಯರ್ ಫ್ರೆಂಡ್ಸ್, ನಿಮಗೆಲ್ಲ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೇನೆ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for the watching. Next ಹೊಸ ವಿಡಿಯೋದೊಂದಿಗೆ ಬರುತ್ತೇನೆ. Thank you, thank you so much.